ಜೊತೆಗೆ ನಮ್ಮ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ, ಜೊತೆಗೆ ರಾಹುಲ್ ಗಾಂಧಿ ಸಾಹೇಬ್ರಿಗೂ, ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೂ, ಅದೇ ರೀತಿಯಾಗಿ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೂ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ, ಅದೇ ರೀತಿಯಾಗಿ ಎಲ್ಲ ಸಚಿವರು ಎಲ್ಲರೂ ಬಂದು ಕೂಡ ಪ್ರಚಾರದಲ್ಲಿ ಭಾಗವಹಿಸಿದರು.
ಸ್ವಲ್ಪ ಹಿಂದೆ ಸರಿ, ಕೈ ಬರ್ತದೆ
ಅದೇ ರೀತಿಯಾಗಿ ನಮ್ಮ ಸಂಡೂರಿನ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬ್ರಿಗೂ, ಜೊತೆಗೆ ಅವ್ರ ಕುಟುಂಬಕ್ಕೂ, ಜೊತೆಗೆ ಇವತ್ತು ಎಲ್ಲ ಮಾಜಿ ಶಾಸಕರು, ಅಧ್ಯಕ್ಷರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಚುನಾವಣೆಯಲ್ಲಿ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ.
ಸರ್, ಹಿಂದೆ ಸರಿ. Sir, camera sir, sir Tukaram sir, camera.
ಅದೇ ರೀತಿಯಾಗಿ ಎಲ್ಲ ಹಿರಿಯರಿಗೂ ಜೊತೆಗೆ ಸಂಡೂರಿನ ಜನತೆಗೆ ಮೊದಲನೇದಾಗಿ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನು ಅಭಿಮಾನ, ಪ್ರೀತಿ, ವಿಶ್ವಾಸ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ತೆಗೆದು ತೆಗೆ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಇವತ್ತೇನು ಸಣ್ಣ ನಮ್ಮ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಿದ್ದಾರೆ ಸಂಡೂರಿನ ಜನತೆ. ಇವತ್ತು ನಮ್ಮ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರು, ಜೊತೆಗೆ ನಾವು ಸಂಸದರು ಇಬ್ಬರು ಇವತ್ತು ಆ ಒಂದು ಬಂಡಿಗೆ ಹೆಗಲು ಕೊಟ್ಟು ಪ್ರಾಮಾಣಿಕವಾಗಿ ತಾಲೂಕು ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಆ ಭಗವಂತ ಕುಮಾರಸ್ವಾಮಿ ಎಲ್ಲ ಪ್ರೀತಿ, ಅಭಿಮಾನ, ವಿಶ್ವಾಸ ಏನು ಒಂದು ಇಟ್ಟಿದ್ದಾರೆ, ಅದು ಅವರ ಒಂದು ಭರವಸೆಯನ್ನು ಹುಸಿ ಮಾಡ್ದಂಗೆ ತೀರ್ಸಂಥ ಒಪ್ಸಂಥ ಒಂದು ಕೆಲಸ ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ.
ಸರ್ ಈಗ
ಎಲ್ಲೋ ಒಂದು ಕಡೆ ಸತತ ಗೆಲ್
ಖಂಡಿತ ಜಾಸ್ತಿ ಆಗಿದೆ. ಅದಕ್ಕೆ ತಕ್ಕಂಗೆ ನಾನು ಅದನ್ನೆಲ್ಲ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಆ ಅಭಿಮಾನ, ಜನರ ಆಶೀರ್ವಾದ ಕೂಡ ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೇವೆ ಮಾಡೋಕ್ಕೆ ನಾವಿಬ್ಬರು ಶ್ರಮಿಸ್ತೇವೆ.
ಸರ್ ಈಗ ಪರಾಜಿತ ಅಭ್ಯರ್ಥಿ
ಅವ್ರಿಗೆ ಹೇಳಕ್ಕೆ ಬೇರೆ ಸಬ್ಜೆಕ್ಟ್ ಏನಿದೆ, ಸೋಲೊಪ್ಕೊಳಕ್ಕೆ ಅವ್ರಿಗೆ ಬೇರೆ ಸಬ್ಜೆಕ್ಟ್ ಏನಿದೆ ಹೇಳ್ತಾರೆ ಅವರು. ಅವ್ರು ಹಂಗೇನೆ ಹೇಳ್ತಾರೆ. ನಾನು ಹೇಳಿದ್ನಲ್ಲ ಮೊದಲು, ಅವ್ರು ಹಂಗೇನೆ ಹೇಳ್ತಾ ಇರಲಿ, ನಾವು ಹಿಂಗೆ ನಾವು ಗೆಲುವಿನ ರೂವಾರಿಯನ್ನು ನಾವು ವಿಜಯೋತ್ಸವನ ಆಚರಿಸ್ತೀವಿ ಅಂತ ಹೇಳಿದ್ವಿ, ಅದು ನಡೆದಿದೆ ಅಷ್ಟೇ.
ಹಿಂದಾರಪ್ಪ ದಬ್ಬಡ್ರಿ.
ಸರ್, ಇನ್ನು ಉಳಿದ ಎಲೆಕ್ಷನ್ ನೋಡಿದ್ರೆ ಈ ಸರಿ ಟಫ್ ಅನ್ನಿಸ್ತಾ
ಹಂಗೇನಿಲ್ಲ. ನಾರ್ಮಲಿ ಈಗ ನಾವು ಒಂದೇ ವರ್ಷದಲ್ಲಿ ಮೂರು ಎಲೆಕ್ಷನ್ ಮಾಡಿದೀವಪ್ಪ. ಹಾಂ, ನಮ್ಮದು ಇಪ್ಪತ್ತ್ಮೂರು ಎಲೆಕ್ಷನ್ನು, ಎಂ ಪಿ ಎಲೆಕ್ಷನ್ನು, ಈ ಎಲೆಕ್ಷನ್ನು ನಾರ್ಮಲಿ ಸ್ವಲ್ಪ ಮಟ್ಟಿಗೆ ಇದ್ದೇ ಇರ್ತತೆ. ಅದನ್ನು ಓವರ್ಕಮ್ ಆಗಿ ತಂದು ಮತ್ತೆ ಕಾಂಗ್ರೆಸ್ಸಿನ ಮತ್ತೆ ಭದ್ರಕೋಟೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಜನಾರ್ದನ್ ರೆಡ್ಡಿ ಅವ್ರಿಗೆ ಏನ್ ಹೇಳ್ತಾರೆ ಸರ್? ಅಲ್ಲೇ ಮನೆ ಮಾಡಿ ಅಲ್ಲೇ ಇದ್ರು ಎಲೆಕ್ಷನ್ ಆಗೋ ಮಟ್ಟನು ಕೂಡ.
ಗಂಗಾವತಿನಲ್ಲೂ ಮನೆ ಮಾಡಿದ್ದಾರೆ ಅವರು ಅಲ್ವಾ? ಗಂಗಾವತಿನಲ್ಲಿ ಹೋಗಿ ತೋರ್ಸಂತ ಹೇಳ್ರಿ, ಏನು ಅಭಿವೃದ್ಧಿ ಮಾಡ್ತಾರೆ ಏನಂತಂತೇಳಿ. ನೋಡಿ, ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸಂವಿಧಾನ, ಪ್ರಜಾಪ್ರಭುತ್ವ, ಗಂಧಗಾಳಿ ಗೊತ್ತಿಲ್ಲದೆ ನಾವು ಉತ್ತರ ಕೊಡೋಕೆ ಹೋಗಲ್ಲ. ನಮಗೆ ಈಗ ಜನ ಆಶೀರ್ವಾದ ಮಾಡಿದ್ರೆ ನಾವು ಕೆಲಸ ಮಾಡಿ ಮುಂದೆ ಕೆಲಸ ನಾವು ತೋರಿಸ್ತೀವಿ ಅಷ್ಟೇ.
ಸರ್, ಈಗ ನಿಮ್ಮಿಬ್ಬ
ನಾನು ಲಾಡ್ ಕುಟುಂಬದ ಮನೆ ಮ್ಯಾಗ ಸುಮಾರು ಮೂವತ್ತ್ನಾಲ್ಕು ವರ್ಷದಿಂದ ಇವತ್ತು ಅವ್ರ ಜೊತೆಗೆ ಬೆಳೆದು ಬಂದೀನಿ. ನಮ್ಮ ಗಾಡ್ ಫಾದರ್ ಏಕನಾಥ್ ಲಾಡ್ ಅವರು ಎಲ್ಲರೂ ಕೂಡ ಎಲ್ಲರನ್ನ ಅವ್ರ ಥರ ಮಕ್ಕಳಂತೇಳಿ ನಮ್ಮನ್ನು ಪ್ರೀತಿ ಮಾಡಿ ಇಲ್ಲೇ ಮಠ ನಮ್ಮನ್ನು ಬೆಳೆಸಿದ್ದಾರೆ. ಆ ಒಂದು ಪ್ರೀತಿ ವಿಶ್ವಾಸ ಇಲ್ಲೇ ಮಠಕ್ಕೆ ತಂದಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂತೋಷ್ ಲಾಡ್ ಸಾಹೇಬರು, ನಾವು ಪೂರ್ಣ ಎಲ್ಲರೂ ಕೂಡ ಸೇರಿ ನಾವು ಒಂದು ಮುಂದಿನ ಅಭಿವೃದ್ಧಿಗೆ ನಾವು ನಾಂದಿಯನ್ನು ಕೊಡ್ತೇವೆ ಎಲ್ಲ.
ಸರ್, ಶಿಗ್ಗಾಂವ್ ಹಾಗೂ ಚನ್ನಪಟ್ಟಣ.
ಒಳಗೂ ಕಾಂಗ್ರೆಸ್ ಗೆದ್ದಿದ್ದಾರೆ ಏನು?
ನಾವು ಮೊದಲೇ ಹೇಳಿದ್ವಲ್ಲ, ಮೂರಕ್ಕೆ ಮೂರು ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ ಗೆಲ್ತೀವಿ ಅಂತ. ನೀವೇ ಉಲ್ಟಾ ಹೊಡಿಸಿದ್ರಪ್ಪ ಎಲ್ಲ.
ನಾವು ಸಂಡೂರು ಕರೆಕ್ಟ್ ಹೇಳಿದ್ವಿ ಸರ್.
ಸಂಡೂರು ಕರೆಕ್ಟ್ ಹೇಳಿದ್ರೆ ಇವತ್ತು ಯಾರಿಗೆ ಸೇವೆ ಬೇಕು, ಏನು ಬೇಕು ಅಂತೇಳಿ ಅವರೆಲ್ಲ ಡಿಸೈಡ್ ಮಾಡ್ತಾರೆ. ಖಂಡಿತ ಅವರು ಇಡೀ ರಾಜ್ಯಾದ್ಯಂತ ಇವತ್ತು ಮೂರು ಕ್ಷೇತ್ರಗಳಲ್ಲಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಾನು ಒಬ್ಬ ಸಂಸದನಾಗಿ, ಜೊತೆಗೆ ನಮ್ಮ ಸರ್ಕಾರದ ಪರವಾಗಿ ಮೂರು ಕ್ಷೇತ್ರದ ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಾಂಗ್ರೆಸ್ ಗ್ಯಾರಂಟಿಗಳ ಕೈ ಹಿಡಿದು ಸರ್ ಹಂಗಾದ್ರೆ?
ಖಂಡಿತ ಕೈ ಹಿಡಿದಿದ್ದಾವೆ.
ಓಕೆ ಸರ್.
ಅಷ್ಟೇ ಗ್ಯಾರಂಟಿ. ಧನ್ಯವಾದಗಳು ನಿಮಗೆ ಕೂಡ ಇವತ್ತು ಎಲ್ಲ.